ಮಲೆನಾಡಿನಲ್ಲೊಂದು ಅಪರೂಪದ ಜೋಡಿ.
ಈ ಸುಂದರ ಕಲ್ಯಾಣ, ಮುದ್ದು ಜೋಡಿ ಕಲ್ಯಾಣ.
108ನೇ ವಯಸ್ಸಲ್ಲಿ ಕೂಡಿ ಬಂತು ಕಂಕಣ ಭಾಗ್ಯ.
ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ.
ಅಜ್ಜನಿಗೆ ಬರೋಬ್ಬರಿ 108 ವರ್ಷ, ಅಜ್ಜಿಗೆ 98ರ ಹರೆಯ. ಇಬ್ಬರಿಗೂ ಕಂಕಣ ಭಾಗ್ಯ ಕೂಡಿ ಬಂತು. ನೂರಾರು ಬಂಧು ಮಿತ್ರರ ನಡುವೆ ಖುಷಿ ಖುಷಿಯಿಂದ ಹಸೆಮಣೆ ಏರಿದ್ರು. ಇದೇನಪ್ಪಾ ಈ ವಯಸ್ಸಲ್ಲಿ ಬೇಕಿತ್ತಾ ಅಂತ ಅನ್ಕೋಬೇಡಿ. ಇವರದ್ದು 60 ವರ್ಷಗಳ ಡೀಪ್ ಲವ್. ಅಂದ್ರೆ ಮೊದಲೇ ಮದುವೆಯಾಗಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳೆಲ್ಲರ ತುಂಬು ಸಂಸಾರ ಇವರದ್ದು. ಇನ್ನೂ ತುಂಬಾನೇ ಗಟ್ಟಿ ಮುಟ್ಟಾಗಿದ್ದಾರೆ. 108 ವರ್ಷದ ಅಜ್ಜ ಕರಿಯಪ್ಪ ಪೈಲ್ವಾನ್ ಎನಿಸಿಕೊಂಡವರು. 98 ವರ್ಷದ ಅಜ್ಜಿ ಗೋಪಮ್ಮ ದಂಪತಿಯ 60ನೇ ವರ್ಷದ ಮದುವೆ ವಾರ್ಷಿಕೋತ್ಸವವನ್ನ ವಿಶಿಷ್ಟವಾಗಿ ಆಚರಣೆ ಮಾಡಿದ್ರು. ಹಿರಿಯ ಜೀವಗಳಿಗೆ ಮತ್ತೆ ಮದುವೆ ಮಾಡಿಸಿ ಖುಷಿ ಪಟ್ರು. ಅಪರೂಪದ ಜೋಡಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಕೆಂಚಿಗೊಂಡನಕೊಪ್ಪ ಮೂಲದ ದಂಪತಿಗಳು ಮತ್ತೆ ಮದುವೆಯಾಗಿ ತಮ್ಮ ಹಳೆಯ ಕಾಲದ ದಿನಗಳನ್ನ ಮೆಲುಕು ಹಾಕಿದ್ರು. ತಾವು ಮದುವೆಯಾದ ಕಾಲ ಹೇಗಿತ್ತು, ಈಗ ಹೇಗಿದೆ ಎಂಬ ಮಾತುಕತೆಗಳು ಕೇಳ್ತಾ ಇತ್ತು. ಒಟ್ನಲ್ಲಿ ಶಾಸ್ತ್ರೋಕ್ತವಾಗಿ ಎಲ್ಲವನ್ನೂ ಕುಟುಂಬದವರು ನೆರವೇರಿಸಿದ್ರು. ಅರಿಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ತಾಳಿ ಶಾಸ್ತ್ರ ಎಲ್ಲವನ್ನೂ ವಿಜೃಂಭಣೆಯಿಂದ ಮಾಡಲಾಯಿತು. ಅಜ್ಜ ಅಜ್ಜಿಯ ಸಂಭ್ರಮ ಹೇಳತೀರದ್ದು. ಇಂತಹ ವಿಶೇಷ ಕ್ಷಣ ಕಣ್ತುಂಬಿಕೊಂಡವರೇ ಭಾಗ್ಯವಂತರು. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khoth International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.